Naanu Matthu Gunda actually first part I think two thousand ಟ್ವೆಂಟಿಯಲ್ಲಲ್ವಾ ಅಲ್ಲಿ ರಿಲೀಸ್ ಆಗಿತ್ತು. ಆ ಟೈಮಲ್ಲಿ we had tweeted. ಆ ಟ್ರೇಲರೇ ನಂಗೆ ತುಂಬ ಇಷ್ಟ ಆಗಿತ್ತು. ಈಗ ಈಗಷ್ಟೇ ಆಲ್ರೆಡಿ ಆನ್ಲೈನ್ ಓಡ್ತಾ ಇದೆ ನಾನು ಮತ್ತು ಗುಂಡ ಭಾಗ ಎರಡು. ನನಗಿಷ್ಟ ಆಯಿತು. ಆ್ಯಂಡ್ ಎಸ್ಪೆಷಲಿ ಒಂದು ರೀಸೆಂಟಾಗಿ ನೋಡಿದಿರಿ ತಾವು, I mean Charlie ಅಂತ ಒಂದು ಬಂದಿತ್ತು. Anything to do with pets and animals ಅದ್ಭುತವಾಗಿ ಹೋಗುತ್ತೆ, ಅದ್ಭುತವಾದಂಥ ಒಂದು ಇಮೋಷನ್ಸ್ ಇಟ್ಕೊಂಡ ಸಿನಿಮಾ ಮಾಡಿರ್ತಾರೆ. ಆ್ಯಂಡ್ ಇದರಲ್ಲಿ he's a Rakesh is been a great talent and somebody I really admire. ಅದ್ಭುತವಾಗಿ ಒಂದು ಸಿನಿಮಾ ಪ್ರಯತ್ನ ಮಾಡಿದ್ದಾರೆ I think. And I saw the trailer. ನಂಗೆ ಟ್ರೈಲರ್ ತುಂಬ ಇಷ್ಟ ಆಯಿತು. ಆನ್ಲೈನ್ ಇದೆ, ತಾವು ಕೂಡ ನೋಡಿ. ಆ್ಯಂಡ್ I think ಬೇಗ ರಿಲೀಸ್ ಕೂಡ ಆಗಲಿದೆ. And what inspired you to do part two?
Part one ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಅಣ್ಣ. It was very well appreciated and pet lovers ತುಂಬ ಜಾಸ್ತಿ ಇದ್ದಾರೆ. So
That's why
for the for the dog lovers
so dog lovers. See, there's ಎಂತ ಒಂದು ಸಿನಿಮಾ ಅಂತ ಒಂದಿದೆ, ಒಂದು ಇಮೋಷನ್ ಅಂತ ಇದೆ. ಎರಡು ಬ್ಲೆಂಡ್ ಆದಾಗ ಒಂದು ಕೆಲವು ಒಳ್ಳೊಳ್ಳೆ ಸಿನಿಮಾಗಳು ಮೂಡ್ಕೊಂಬರ್ತವೆ. And I think this a great effort. ನಾನು ಮತ್ತು ಗುಂಡ ಭಾಗ ಎರಡು ಆನ್ಲೈನ್ ಇದೆ. ನಾವು ತಾವೆಲ್ಲರೂ ನೋಡಿ ಅದನ್ನು ಪ್ರೋತ್ಸಾಹ ಕೊಡಿ. ಹಾಗೆ rakesh ಅಂತ ಪ್ರತಿಭೆಗಳು, ರಘು ಹಾಸನ್, ನಿಮಗೆ ಒಳ್ಳೇದಾಗಲಿ, ನಿಮ್ಮ ಟೀಮಿಗೆ ಒಳ್ಳೇದಾಗಲಿ. ಆ್ಯಂಡ್ ಇಂಥವರು ಇನ್ನೊಂದಿಷ್ಟು ಬೆಳೀಲಿ ಅಂತ ಹೇಳ್ತಾ I wish the entire team all the very best. Release ಹತ್ರನೇ ಇದೆ ಅಲ್ಲ?
June end.
June end. So I wish the entire team. And ಅಲ್ಲಿ ಗುಂಡ ಅಂತ ಇದೆ, ಅಲ್ಲೇ ಇದೆ, ಓಡಾಡ್ಕೊಂಡು ಯಾವಾಗಿಂದ ಖುಷಿ ಖುಷಿಯಾಗಿ. So I wish the entire team all the very best and I love the trailer. ತಾವು ಕೂಡ ನೋಡಿ, ತಾವು ಕೂಡ ಎಂಜಾಯ್ ಮಾಡಿ.